ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮ್ಯೂಸಿಕ್ ಮಾಂತ್ರಿಕ ಎಂದೇ ಹೆಸರುವಾಸಿಯಾಗಿರುವಂತಹ ಅರ್ಜುನ್ ಜನ್ಯರವರು ಈಗ ಸದ್ಯ 45 ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಅವರ ಮೊದಲ ನಿರ್ದೇಶನದ ಚಿತ್ರ ರಿಲೀಸ್ ಹಂತದಲ್ಲಿದ್ದು, ಇದೇ ವರ್ಷ ಆಗಸ್ಟ್ 15ರಂದು ಈ ಮಲ್ಟಿ ಸ್ಟಾರರ್ ಸಿನಿಮಾನ ಅದ್ಧೂರಿಯಾಗಿ ತೆರೆ ಮೇಲೆ ತರುವ ಎಲ್ಲ ಸಿದ್ಧತೆಗಳು ಜೋರಾಗಿಯೇ ನಡೀತಾ ಇದೆ. ಈಗಾಗಲೇ ಇದರ ಟೀಸರ್ಗಳು ಸಹ ರಿಲೀಸ್ ಆಗಿದ್ದು ಒಳ್ಳೆಯ ಪ್ರಶಂಸೆಯನ್ನು ಗಿಟ್ಟಿಸಿಕೊಂಡಿದೆ. ಅರ್ಜುನ್ ಜನ್ಯರವರು ಕನ್ನಡ ಇಂಡಸ್ಟ್ರಿಯ ಬೆಸ್ಟ್ ಮ್ಯೂಸಿಕ್ ಡೈರೆಕ್ಟರ್ ಆಗಿದ್ದು, ಇವರು ಮ್ಯೂಸಿಕ್ ಕಂಪೋಸ್ ಮಾಡಿದಂತಹ ಸಿನಿಮಾಗಳಲ್ಲಿ ಆ ಹೀರೋ ಇಂಟ್ರೊಡಕ್ಷನ್ ಸಾಂಗ್ ಫ್ಯಾನ್ಸ್ಗಳಿಗೆ ಎಲ್ಲಿಲ್ಲದ ಖುಷಿನ ತಂದುಕೊಡ್ತಿತ್ತು. ಎಷ್ಟೋ ಫ್ಯಾನ್ಸ್ಗಳು ನಮ್ಮ ಹೀರೋ ಸಿನಿಮಾಗೆ ಅರ್ಜುನ್ ಜನ್ಯರವರು ಮ್ಯೂಸಿಕ್ ಕಂಪೋಸ್ ಮಾಡಬೇಕೆಂದು ಆಸೆ ಪಟ್ಟಿದ್ದು ಉಂಟು. ಇವತ್ತಿನ ಈ ವಿಡಿಯೋದಲ್ಲಿ ಅರ್ಜುನ್ ಜನ್ಯರವರ ಬೆಸ್ಟ್ ಇಂಟ್ರೊಡಕ್ಷನ್ ಟಾಪ್ 5 ಸಾಂಗ್ಸ್ಗಳನ್ನು ನೋಡೋಣ ಬನ್ನಿ. ನನ್ನ ಈ ಲೀಸ್ಟ್ನ ಟಾಪ್ 5ನಲ್ಲಿರೋದು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಚಕ್ರವರ್ತಿ ಚಿತ್ರದ ಟೈಟಲ್ ಸಾಂಗ್. ಈ ಸಿನಿಮಾದ ಎರಡನೇ ಹೀರೋ ಅರ್ಜುನ್ ಜನ್ಯರವರು ಅಂದರೆ ತಪ್ಪಾಗಲ್ಲ. ಆ ಥರ ಅದ್ಭುತವಾದ ಹಾಡುಗಳನ್ನು ಕಂಪೋಸ್ ಮಾಡಿದರು ಜನ್ಯಾಜಿರವರು. ಈ ಚಿತ್ರದ ಎಲ್ಲ ಹಾಡುಗಳು ಹಿಟ್ಟಾಗಿದ್ದು ಫ್ಯಾನ್ಸ್ಗಳನ್ನು ಥಿಯೇಟರ್ ಸ್ಕ್ರೀನ್ ಮುಂದೆ ಡ್ಯಾನ್ಸ್ ಮಾಡುವಂತೆ ಮಾಡಿದ್ದು ಮಾತ್ರ ಚಕ್ರವರ್ತಿ ಟೈಟಲ್ ಸಾಂಗ್. ಈ ಸಾಂಗ್ನಲ್ಲಿ ದರ್ಶನ್ ರವರ ಕ್ಯಾರೆಕ್ಟರ್ ಹೇಗಿರುತ್ತೆ ಅನ್ನೋದನ್ನು ಟ್ರೆಂಡ್ಗೆ ಸೂಟ್ ಆಗುವಂತೆ ಲಿರಿಕ್ಸ್ ಬರೆದಿದ್ರು ವಿ ನಾಗೇಂದ್ರ ಪ್ರಸಾದ್ ರವರು. ಅದರ ಜೊತೆ ಅರ್ಜುನ್ ಜನ್ಯರವರ ಮ್ಯೂಸಿಕ್ ದರ್ಶನ್ ಫ್ಯಾನ್ಸ್ಗಳನ್ನು ಇಂಪ್ರೆಸ್ ಮಾಡಿತ್ತು. ಚಕ್ರವರ್ತಿ ಟೈಟಲ್ ವಿಡಿಯೋ ಸಾಂಗ್ ಸಿನಿಮಾಗಿಂತ ಮುಂಚೆ ರಿಲೀಸ್ ಮಾಡಿದ್ದು ದರ್ಶನ್ ರವರ ಲುಕ್ಗೆ ಫ್ಯಾನ್ಸ್ಗಳು ಫಿದಾ ಆಗಿದ್ರು. ಅರ್ಜುನ್ ಜನ್ಯರವರ ಬೆಸ್ಟ್ ಇಂಟ್ರೊಡಕ್ಷನ್ ಸಾಂಗ್ ಟಾಪ್ 5ನಲ್ಲಿ ಚಕ್ರವರ್ತಿ ಟೈಟಲ್ ಸಾಂಗ್ ಬರುತ್ತೆ. ಟಾಪ್ 4ನಲ್ಲಿರೋದು ಶರಣ್ ರವರ ಅಧ್ಯಕ್ಷ. ಅಧ್ಯಕ್ಷ ಟೈಟಲ್ ಸಾಂಗ್ ಶರಣ್ ರವರ ಫ್ಯಾನ್ಸ್ಗಳ ಜೊತೆಗೆ ಅಪ್ಪು ಸರ್ ಫ್ಯಾನ್ಸ್ಗಳಿಗೂ ಕೂಡ ಫೇವ್ರೇಟ್. ಈ ಸಾಂಗ್ ಶರಣ್ ರವರ ಬೆಸ್ಟ್ ಇಂಟ್ರೊಡಕ್ಷನ್ ಸಾಂಗ್ ಅಂದರೂ ತಪ್ಪಾಗಲ್ಲ. ವಿ ನಾಗೇಂದ್ರ ಪ್ರಸಾದ್ ರವರು ಬರೆದಿರುವ ಈ ಹಾಡನ್ನು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಹಾಡಿದ್ದರು. ಬಹುಶಃ ಈ ಹಾಡನ್ನು ಬೇರೆ ಸಿಂಗರ್ ಹಾಡಿದ್ರೆ ಇಷ್ಟು ಇಂಪ್ರೆಸ್ ಮಾಡ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಅಷ್ಟು ಪುನೀತ್ ರಾಜ್ಕುಮಾರ್ ಅವರ ವಾಯ್ಸ್ ಈ ಹಾಡಿಗೆ ಸೂಟ್ ಆಗಿತ್ತು. ಅರ್ಜುನ್ ಜನ್ಯ ಹಾಗೂ ಶರಣ್ ಕಾಂಬಿನೇಷನ್ನಲ್ಲಿ ಹಲವು ಹಿಟ್ ಸಾಂಗ್ಗಳು ಬಂದಿದ್ದಾವೆ. ಅಧ್ಯಕ್ಷ ಸಿನಿಮಾದಲ್ಲಿ ಹೇಗಿರ್ತಾನೆ ಅನ್ನೋದನ್ನು ಹೇಳುವಂತಹ ಈ ಹಾಡು ಅರ್ಜುನ್ ಜನ್ಯರವರ ಬೆಸ್ಟ್ ಇಂಟ್ರೊಡಕ್ಷನ್ ಸಾಂಗ್ ಟಾಪ್ 4ನಲ್ಲಿದೆ. ಟಾಪ್ 3ಯಲ್ಲಿ ಬರೋದು the villain ಚಿತ್ರದ ಕಿಚ್ಚ ಸುದೀಪ್ ರವರ introduction song I am villain Dekho Indians. ಕನ್ನಡಿಗನೊಬ್ಬ UKಗೆ ಹೋಗಿ ಅಲ್ಲಿನ ಅಂಡರ್ ವರ್ಲ್ಡ್ಗೆ ಡಾನ್ ಆದಾಗ ಅವನನ್ನು ಪರಿಚಯಿಸುವಂಥ ಈ ಹಾಡನ್ನು ಡೈರೆಕ್ಟರ್ ಪ್ರೇಮ್ ರವರು ಬರೆದಿದ್ದು ಶಂಕರ್ ಮಹಾದೇವನ್ ರವರು ಹಾಡಿದ್ದಾರೆ. ಕಿಚ್ಚ ಸುದೀಪ್ ಅಭಿಮಾನಿಗಳಿಗೆ ಈ ಹಾಡು ಈಗಲೂ ಫೇವರೇಟ್. ಈ ಹಾಡಿನ ಅರ್ಜುನ್ ಜನ್ಯರವರ ಟ್ಯೂನ್ ಬಹಳಷ್ಟು ಟ್ರೆಂಡ್ ಆಗಿತ್ತು. ಕಿಚ್ಚ ಸುದೀಪ್ ರವರ ಲುಕ್, ಅವರ ಡ್ಯಾನ್ಸ್ ಸೂಪರ್ ಆಗಿತ್ತು. ಈ ಹಾಡು ಮೊದಲಿಗೆ ಕೇಳಿದಾಗ ಸ್ವಲ್ಪ ಸ್ಲೋ ಅಂತ ಅನಿಸಿದ್ರು ಕೇಳ್ತಾ ಕೇಳ್ತಾ ನಮಗೆ ತುಂಬಾ ಇಷ್ಟ ಆಗ್ತದೆ. ಅರ್ಜುನ್ ಜನ್ಯರವರ ಬೆಸ್ಟ್ ಇಂಟ್ರೊಡಕ್ಷನ್ ಟಾಪ್ 3ನಲ್ಲಿ I am villain Dekho Indians ಇದೆ. ಟಾಪ್ 2ನಲ್ಲಿರೋದು ಅದೇ the villain ಚಿತ್ರದ ಶಿವಣ್ಣನವರ ಇಂಟ್ರೊಡಕ್ಷನ್ ಹಾಡು. ಈ ಹಾಡು ಶಿವಣ್ಣನವರ ಬೆಸ್ಟ್ ಇಂಟ್ರೊಡಕ್ಷನ್ ಸಾಂಗ್ ಹಾಗೆ ಶಿವಣ್ಣನವರ ಅಭಿಮಾನಿಗಳ ಆಲ್ ಟೈಮ್ ಫೇವ್ರೇಟ್ ಅಂದರೆ ತಪ್ಪಾಗಲ್ಲ.
ಪ್ರೇಮ್ ಲಿರಿಕ್ಸ್ ಶಿವಣ್ಣನವರಿಗೆ ಹೇಳಿ ಮಾಡಿಸಿದ ಹಾಗೆ ಇತ್ತು. ಧಗ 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 ರಾಜರ ಹಿರಿ ಮಗ, ಮಚ್ಚಿಡ್ದು ನಿಂತ್ರೆ ನೀನು ಹುಚ್ಚೆದ್ದು ಕುಣಿತಾರೋ. ಈ ಲಿರಿಕ್ಸ್ಗಳಂತೂ ಮರೆಯೋಕೆ ಸಾಧ್ಯನೇ ಇಲ್ಲ. ಅಂಡರ್ ವರ್ಲ್ಡ್ ಡಾನ್ ಪಾತ್ರಕ್ಕೆ ಯಾವ ಥರ ಹೊಂದ್ಕೊಳ್ತಾರೆ ಶಿವಣ್ಣನವರು ಅನ್ನೋದರ ಆಧಾರದ ಮೇಲೆ ಮಾಡಿರುವ ಈ ಹಾಡನ್ನು ಪ್ರೇಮ್ರವರು ಬರೆದಿದ್ದು, ಬಾಲಿವುಡ್ ಸಿಂಗರ್ ಕೈಲಾಸ್ ಖೇರ್, ವಿಜಯ್ ಪ್ರಕಾಶ್ ಹಾಗೆ ಪ್ರೇಮ್ರಂತಹ ವೆರಿ ಟ್ಯಾಲೆಂಟೆಡ್ ಸಿಂಗರ್ಗಳು ಹಾಡಿದ್ದಾರೆ. ಈ ಹಾಡು ಶಿವಣ್ಣ ಹಾಗೂ ರಾಜವಂಶ ಅಭಿಮಾನಿಗಳಿಗೆ ಆಲ್ ಟೈಮ್ ಫೇವರೇಟ್ ಅಂದರೆ ತಪ್ಪಾಗಲ್ಲ. ಈ ಹಾಡಿನಲ್ಲಿ ಶಿವಣ್ಣನವರ ಡ್ಯಾನ್ಸ್ ಕೂಡ ಆಗ ಟ್ರೆಂಡ್ ಆಗಿತ್ತು. ಅರ್ಜುನ್ ಜನ್ಯರವರ ಬೆಸ್ಟ್ ಇಂಟ್ರೊಡಕ್ಷನ್ ಟಾಪ್ 2ನಲ್ಲಿ the villain ಚಿತ್ರದ ಶಿವಣ್ಣನವರ ಇಂಟ್ರೊಡಕ್ಷನ್ ಹಾಡಿದೆ. ಟಾಪ್ 1ನಲ್ಲಿರೋದು ಯಾವುದು ಅಂತ ಗೆಸ್ ಮಾಡಬಹುದು, ಬೇರೆ ಯಾವುದೂ ಅಲ್ಲ, ಇದು ಕೂಡ ಶಿವಣ್ಣನವರ ಬಜರಂಗಿ ಚಿತ್ರದ ಇಂಟ್ರೊಡಕ್ಷನ್ ಸಾಂಗ್ ಹೇ ಬಾಸು ನಮ್ ಬಾಸು. ಈಗ ತಾನೇ ಹೇಳಿದೆ ಶಿವಣ್ಣನವರ ಬೆಸ್ಟ್ ಇಂಟ್ರೊಡಕ್ಷನ್ ಸಾಂಗ್ಸ್ ಲಿಸ್ಟ್ನಲ್ಲಿ the villain ಚಿತ್ರದ ಹಾಡು ಕೂಡ ಇದೆ ಅಂತ. ಇದು ಅದಕ್ಕಿಂತ ಒಂದು ತೂಕ ಜಾಸ್ತಿ ಅನ್ಬಹುದು. ಶಿವಣ್ಣನವರ ಸಿನಿ ಜರ್ನಿಯ ಆಧಾರದ ಮೇಲೆ ಈ ಹಾಡನ್ನು ಬರೆದಿದ್ರು ಚೇತನ್, ಚಂದನ್ ಹಾಗೂ ಮೋಹನ್ ರವರು. ಬಹುಶಃ ಅರ್ಜುನ್ ಜನ್ಯರವರ ಟ್ಯಾಲೆಂಟ್ ಎಂಥದ್ದು ಅಂತ ಮನೆ ಮನೆಗೂ ತಲುಪಿದ್ದು ಬಜರಂಗಿ ಚಿತ್ರದ ಹಾಡು ಮತ್ತು ಇದರ ಬ್ಯಾಕ್ಗ್ರೌಂಡ್ ಸ್ಕೋರ್ನಿಂದ ಅಂತ ಅನಿಸುತ್ತೆ. ಬಜರಂಗಿ ಚಿತ್ರದ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿದ್ದು, ಶಿವಣ್ಣನವರ ಅಭಿಮಾನಿಗಳಿಗಂತೂ ಈ ಹಾಡು ಅಬ್ದೂಟ ಆಗಿತ್ತು. ಸ್ವತಃ ಅರ್ಜುನ್ ಜನ್ಯರವರೇ ಹಾಡಿರುವ ಈ ಹಾಡು ಗಾಂಧಿನಗರದಲ್ಲಿ ತುಂಬ ಸೌಂಡ್ ಮಾಡಿತ್ತು. ಆಗ ತಾನೇ ಡಾಕ್ಟರೇಟ್ ಪಡೆದ ಶಿವರಾಜ್ ಕುಮಾರ್ ಅವರಿಗೆ ಡೈರೆಕ್ಟರ್ ಎ ಹರ್ಷ ಕರುನಾಡ ಚಕ್ರವರ್ತಿ ಅಂತ ಟೈಟಲ್ ಕೊಟ್ಟಿದ್ರು. ಅದೇ ಟೈಟಲನ್ನು ಈ ಹಾಡಲ್ಲಿ ಸೇರಿಸಿದ್ರು. ಆದರೆ ವಿಡಿಯೋ ಸಾಂಗ್ನಲ್ಲಿ ಚೇಂಜ್ ಮಾಡಲಾಯಿತು. ಹಾಗೆ ಈ ಹಾಡಿನಲ್ಲಿ ಶಿವಣ್ಣನವರ ಸೂಪರ್ ಹಿಟ್ ಸಿನಿಮಾಗಳ ಹೆಸರನ್ನು ಸಹ ಸೇರಿಸಲಾಗಿದೆ. ಇದು ಅರ್ಜುನ್ ಜನ್ಯರವರ top 1 best introduction song ಹಾಗೆ ಶಿವಣ್ಣನವರ top 1 best introduction song ಅಂತಾನೂ ಹೇಳಬಹುದು. ನೋಡ್ರಲ್ಲ ಗೆಳೆಯರು ಇವತ್ತಿನ ಈ ವಿಡಿಯೋ. ನಿಮಗೆ ಅರ್ಜುನ್ ಜನ್ಯರವರ ಯಾವ ಸಾಂಗ್ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.